ಮಿತ್ರರೇ, ನಾನು ಹನುಮಂತ Ankush. ಫೆಬ್ರವರಿ 19ರಂದು ಜಂಟಿ ಕ್ರಿಯಾ ಸಮಿತಿಯವರು ಬೆಂಗಳೂರು ಚಲೋ ಕಾರ್ಯಕ್ರಮಕ್ಕೆ ಕರೆ ನೀಡಿದ್ದಾರೆ. ಫೆಬ್ರವರಿ 19 ಫ್ರೀಡಂ ಪಾರ್ಕ್ನಲ್ಲಿ 10ರಿಂದ 5 ಗಂಟೆವರೆಗೆ ಬಿಎಂಟಿಸಿ, KSRTC, NWKRTC, KKRTC ಸಾರಿಗೆ ನೌಕರರು ಭಾಗಿಯಾಗುವ ಸಾಧ್ಯತೆ ಉಂಟು. 29 ನಡೆಯಬೇಕಾಗಿದ್ದ ದಿವಂಗತ ಅನಂತ ಸುಬ್ಬರಾವ್ ನಿಧನರಾದ ಪ್ರಯುಕ್ತ ಈ ಮುಷ್ಕರ ಮುಂದೂಡಲ್ಪಟ್ಟಿತ್ತು. ಅನಂತ ಸುಬ್ಬರಾವ್ ಅವರ ಮಗಳು ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಸಾರಿಗೆ ನೌಕರರ ಬೇಡಿಕೆಗಳನ್ನು ಪೂರೈಸಲು ವಿನಂತಿಸಿಕೊಂಡಿದ್ದರು. ಆದರೂ ಸಹ ಮುಖ್ಯಮಂತ್ರಿಗಳು ಶಕಾರ ಎತ್ತ ಜಂಟಿ ಕ್ರಿಯಾ ಸಮಿತಿಯವರು ಒತ್ತಾಯ ಮಾಡುತ್ತಲೇ ಇದ್ದಾರೆ. ಆದರೆ ಇವರ ಸಮಸ್ಯೆಗಳನ್ನ ಬಗೆಹರಿಸಿದ ಪ್ರಯುಕ್ತ ದಿನಾಂಕ 19/2ರಂದು ಮತ್ತೆ ಬೆಂಗಳೂರು ಚಲೋ ಕಾರ್ಯಕ್ರಮ ಕರೆ ನೀಡಿದ್ದಾರೆ. ಇವರ 38 ತಿಂಗಳ ಬಾಕಿ ಮತ್ತು 1/1/2024ರ ವೇತನ ಪರಿಷ್ಕರಣೆಗಾಗಿ ಒತ್ತಾಯಿಸುತ್ತಿದ್ದಾರೆ. ನನ್ನ ವಿಡಿಯೋ ತಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ದಿನಾಂಕ 19 ಫೆಬ್ರವರಿ ಬೆಂಗಳೂರು ಚಲೋ ಕಾರ್ಯಕ್ರಮ ಒಂದು ಹೊಸ ಹಾದಿ ಹಿಡಿಯುವ ಸಾಧ್ಯತೆ ಉಂಟು. ಅದೇ ದಿನ ಜನ ಈ ಸಾರಿಗೆ ನೌಕರರು ಒಂದು ನಿರ್ಧಾರಕ್ಕೆ ಬರುವ ಸಾಧ್ಯತೆಗಳು ಸಾಕಷ್ಟು ಇರುತ್ತವೆ. ನನ್ನ ವಿಡಿಯೋ ತಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching my video.